ಏ ಒಂದು ಲಕ್ಷ ಅದಾವು.
ಲಕ್ಷ ಇದ್ರೆ ನಲ್ವತ್ತು ಸಾವಿರ ತೆಗಿರಿ.
ಹ್ಞೂ ಈಗ ಹಿಡಿ ನಲ್ವತ್ತು ಸಾವಿರ ಇಟ್ಕೋ. ಎಣಸ್ ಅರವತ್ತದ ಇಲ್ಲಿ ನೋಡಿ.
ಅರವತ್ತು ಸಾವಿರ ರೀ.
ಹ್ಞೂ ಒಟ್ಟು ಕೊಟ್ಟ ಬಿಡು ಮತ್ತ್ಯಾಕೆ ಅದಾವ ಪೂರ ಎಣಸ್ ಬಡ್ಡ್ಯಾಗ ಎರಡು ಸಾವಿರದು.
ಅದಾವಲ್ರಿ, ಅದಾವ್ರಿ, ಅದಾವ್ರಿ, ಅದಾವ್ರಿ. ನಾ ಎಲ್ಲ ಕೈ ಹೊಡೆದ್ಮೇಲೆ ಗೊತ್ತಾಗ್ಬಿಡ್ತೈತ್ರಿ ನನಗೆ.
ಹ್ಞೂ ಕೊಡು. ಹ್ಞೂ ಹ್ಞೂ
ಕುಮಾರ ಅರವತ್ತು ಸಾವಿರಕ್ಕೆ ಮುಗೀತ್ ನೋಪ್ಪ.
ಹೇಳ ಯಾ ಇನ್ನೊಟ್ಟು ಏನಾರ ಮಾಡ್ಬೇಕಲ್ಲ ಅಣ್ಣ.
ಇರ್ಲಿ ಹೇಳ, ಅವ್ರಿಗೆ ಗೌಡ್ರಿಗೆ ಒಂದು ಕಿಮ್ಮತ್
ಹೆಂಗ ಇಂಥ ಗೌಡ್ರು ಅದಾರು
ಏ ತಮ್ಮ ಐವತ್ತಕ್ಕೆ ತಂದಿ ಹತ್ತು ಸಾವಿರ ಹೆಚ್ಚಿಗೆ
ಇರ್ಲಿ ತಗೋ, ಗೌಡ್ರಿಗೆ ಕಿಮ್ಮತ್ ಬೇಕು ಅದನ್ನು ಒಂದ
ಅಲ್ಲಿ.
ಕೊಡಾತನ.
ಇಂಥದ್ರಾಗ ಗೌಡ್ರು ನೋಡಿ ತಪ್ಪಿಡಿಸಿ ರಂಬು ಹಿಂಡ್ಕೊಂಡ್ರೆ ಹಿಂಡ್ತಾರ ಅತ್ತ ನೀ.
ಎಲ್ಲ ಮಾಡೀನಿ. ಅವ್ರನ್ನ ತೆಳಗಿಂದ ಒಂದು ಮ್ಯಾಲ ಮ್ಯಾಲಿಂದ ಒಂದು ತೆಳಗ್ ತಂದನ.
ಹಾಂ
ಎಲ್ಲ ಗೌಡ್ತಾರ ರುಚಿ
ಅಲ್ಲಿ ನಾನು ಅಲ್ಲಿ
ತಗೋ
ತಿನ್ನಾಯ್ತಾರ ಅಂತೇಳಿ ಅದಕ್ಕೆ
ಪಾಂಡ್ರಾಪುರದಿಂದ
ತಗೋ ಬರೋಬರಿ ಐತ್
ತಗೊಂಡು
ಕುದುರೆ ತಂದನು,
ತಗೋ.
ತೋರಿ ತೋರಣ ತೋರಿ ಬರ್ತೈತೆ.
ಎಲ್ಲ ಕಾರ್ ಗಾಡಿ ಪಾರ್ ಗಾಡಿ ಬಿಟ್ಟು ಕುದುರೆ ಹವಾ ಹಾಕಿ ತಂದು ಸುಮ್ ಕೊಟ್ಟು ಸುಮ್ ತಗೋ.
ಇನ್ನೊಂದು ಹತ್ತು ಸಾವಿರ ಮಾಡ್ಬೇಕಲ್ಲ.
ಅರವತ್ತು ಅರವತ್ತು ಕೊಟ್ಟ ತಗೋ.
ಇರ್ಲಿ ಬ್ಯಾಡಳ, ಇರ್ಲಿ ಅರವತ್ತಾಗೈತಳ ತಗೋ.
ಹಂಗೆ ಏನು ಮಾರ,
ಎನಸ್ಕೋ ಚಂದಂಗ, ಹಲ್ಲು ಹೊಡೆದು ಕೊಡ್ಬಾರ್ದಂಗ. ಗೌಡ್ರಿ ಚಲೋ ಅಲ್ಲಿ ಕುದುರೆ ಕಲಿ ಬೆಳಿತೈತೆ.
ಹಾಂ ಏ ತಗೋರ
ನೀನು ನಾವು ಪಾಂಡ್ರಾಪುರದಿಂದ ಕುದುರೆ ತಂದಿದ್ದೆವು.
ನೀ ತಗೋರ, ನೀ ನಿಮ್ ಕುದುರೆ ನಿಮ್ಗೆ ಗೊತ್ತು ನೋಡ್ರಿ.
ಕುದುರೆ ತಗೋ. ಹಾಂ
ರೊಕ್ಕ ಎಣಿಸಿಲ್ಲ ಆಯ್ತು ಎಲ್ಲಾನ?
ಎಲ್ಲ ಎಣಸಿನ ಪದ್ಧತಿನ.
ನೀವು ಆಟ ಏನ್ರಿ ಅದ್ರ ಎಣ್ಸ್ಕೋರಿ ಮಾತ್ರ.
ಹಾಂ ಆತಾತ.
ಇಲ್ಲ ಇಲ್ಲ ನಮ್ಮ ಮ್ಯಾಲ ವಿಶ್ವಾಸ ಐತ.
ಏ ಇಲ್ಲ,
ಆಯ್ತು ತೈ ನಡಿ ತಗೋ ನಡಿ.
ನಡೀನಿ.
ಹಾಂ ಹೋಯ್ತಿರಿ
ಹಾಂ ಯಾಕೋಲ್
ಹಾ ಹೋಯ್ತಾರ ಅವ್ರು.
ಆತ.
ನಮ್ಮ ಮುಂದೆ ಅಲ್ಲಿ ಗೌಡ್ರ.
ನಡ್ರಿ ನೋಡ್ರ, ಕುದುರೆ ಒಂದು ಮುಗೀತು.
ಹಾಂ ಮುಂದೆ ನಡಿ, ನಿನಗಿನ್ನ ದಗದೈತಿ. ಹಾಂ ಕುದುರೆ ಮನಗಡೆ ಐತಿಪ್ಪ.
ಹಂಗೈತ್ ನೋಡ್ರಿ ಪಂಢರಪುರ ಕುದುರಿ.
ಏ ಒಟ್ಟ ತಿಂಡಿಲ್ಲ ಗೌಡ ಗೌಡ್ ಫುಲ್ ಖುಷಿ ಹಾಕಳ ಮತ್ತೆ.
ನಿಮ್ಮ ನಸೀಬ್ ಐತ್ ಮತ್ತ. ಖುಷಿ ಅಂದ್ರೆ ಏನ್ರಿ, ಬಾಗಲ್ಲೇ ಹೈದಾಡ್ತಾ ಅಡ್ಡಾಡ್ತಾಳೆ ಆಕಿನ್ನ. ಹಾ ಹಿಗ್ಗ
ಕುದುರೆ ಮಾತ್ರ ಮನಗಡೆ ಐತಿ.
ತಿಂಡಿಲೇ ಐತ್ರಿ ಮುದುಕ್ಯಾಗ್ರಿ.
ಯಾವ ಹೇಳ್ಬೇಕಲ್ಲ ತಮ್ಮ ಮುದುಕ್ಯಾ ನಿಂದ್ರ ನೋಡಿಲಿ ಕುದುರೆ
ಏನ್ರ
ಹಾಂ ರೀ
ಹೆಂಗೆ ಪಳಗಿಸ್ಬೇಕಂದ್ರ ಒಟ್ಟ ಮನಗಂಡ ಪಳಗಿಸ್ಬೇಕು.
ಹಾಂ ರೀ
ಅದಕ್ಕೆ ಏನು ಬೇಕು ಅದನ್ನ ಒಟ್ಟು ಖರ್ಚು ನಾ ಕೊಡ್ತೇನೆ.
ಹಾಂ ರೀ ಹಾಂ ರೀ
ಏನ ಈಗ ಸೀದಾ ತಗೊಂಡ ತೋಟಕ್ಕೆ ಬಾ, ನಾನು ಹೋಗಿರ್ತೀವಿ ಅವನು.
ಹಾಂ ರೀ
ನಾವ್ ಹೊಕ್ಕೆ ಇಬ್ರು
ಹಾಂ ಹೋಗ ಹಿಂಗೆ ದಾರಿ ಹಿಡ್ದ ಬಂದ್ ಬಿಡ, ಹಿಂದ ದಾರಿ ಹಿಡ್ದ ಕೂತ್ ಬಾ, ಪಳಗಿಸ್ಕೊಂಡು ಬಾ.
ಹಿಂಗ ದಾರಿ ಹಿಡ್ದ ಬಂದ್ ಬಿಡ್ರಿ ರೋಡಾರ.
ಅದನ್ನ ಪಳಗಿಸೋದು ಕಲಿಸ್ಬೇಕು ನೋಡು, ಅದು ಮುಖ್ಯ ಐತಿ ನನಗೆ.
ಹಾಂ ರೀ
ಪಳಗುಸುದು ಮೊದಲು ಬೇಕಾವ್ರಿ ಗೌಡ್ರಿಗೆ.
ಏನ್ ಹೇಳ್ತಾನೆ?
ಹ್ಞೂ ರೀ
ಹಾ ಒಟ್ಟ ಕುದುರೆ ಮೇಲೆ ನಾ ಕೂತ್ನೆ ತಿಳಿನಿ, ಯಾರು ಬಂದ್ರ ಅನ್ಬೇಕು
ಹಾಂ ರೀ.
ಕುದುರೆ ಹೈ ಮಾಡ್ಬೇಕ, ಲಗಾಮ್ ಹಿಡಿದ್ರ ಹಂಗೈತಿ ಕುದುರೆ ಅದ.
ಹಂಗ. <laughs> ಬಾ.
ಇದೇನು ಕಡಿದು ಏನು ಮಾಡಲ್ಲ?
ಏನು ಮಾಡುದಿಲ್ಲ, ಎಲ್ಲ ವಿಶ್ವಾಸ ಮ್ಯಾಗ ಕುದುರೆ ಐತೆ.
ಏ ಏನ ಸುಮ್ಮನೆ ಹತ್ತಿ ಬನ್ನಿ, ಒಟ್ಟು ಪಳಗಸ. ತೋಟಕ್ಕೆ ಬರೋದಾಗ ಒಟ್ಟು ಕುದುರೆ ಪಳಗ್ಬೇಕು ನೋಡ,
ಪಳಗಸ್ ಹೊಟ್ಟ ಅದನ್ನ.
ಹಾಂ ರೀ
ಅಟ್ ಒಟ್ಟ ತಾಕತ್ಲೆ ಪಳಗಿಸಿ ಬಾ.
ಹಾಂ ರೀ.
ಗೌಡ್ತಾರ ಕಾಯ್ಕೋತ ಕೂತಿರ್ತಾರ, ಜಲ್ದಿ ಬಾ.
ಹ್ಞೂ ಬಾ. ಹ್ಞೂ ಬಾ.
ನಮ್ಮ ಗೌಡ್ರ ಒಂದು ಏನು ಕೊಟ್ರೋ ಇದು ನಂದು ಕೈಯಾಗ ಕಾರ್ ಗಾಡಿ ಡ್ರೈವರ್ ಹೋಗಿ ಕಾತಿ ಡ್ರೈವರ್ ಮಾಡ್ಯಾರ. ನಾನು ಏನು ತಿತ್ತೈತೋ ಏನಿಲ್ಲೋ, ಇದು ಏನು ಜಪಾನ್ ಮಾಡ್ದೋ ಇದನ್ನ.
ಏನು ತಮ್ಮ ಯಾವ್ರವ
ಇಲ್ಲೇ ಅವನ ಅದ ನೋಡ್ರಿ.
ಇಲ್ಲಿ ಅವನ ಮತ್ತೆ ಕೈಯಾಗ ಹಿಡ್ಕೊಂಡ್ ಯಾಕೆ ಹೊಂಟಿ?
ಹಾಂ ರೀ. ಏ ಮತ್ತೆ ಏನು ಮಾಡೋದ್ರಿ, ನಮಗೆ ಹತ್ತಾಕ ಬರಲ್ಲ ಏನಿಲ್ಲ ರೀ.
ಇದ್ರ ಮ್ಯಾಗ ಇದ್ರ ಮ್ಯಾಗ ಹತ್ತಾಕ ಹೆಂಗ ಬರುದಿಲ್ಲ ದೋಸ್ತ?
ಹಾಂ ರೀ. ಏ ನಮ್ಗೆ ಏನು ಮಾಹಿತಿ ಇಲ್ಲ ರೀ, ನಾವು ಕಾರ್ ಗಾಡಿ ಡ್ರೈವರ್ ರೀ. ನಮ್ಮ ಗೌಡ್ರು ಹೋಗಿ ಕತ್ತಿ ಡ್ರೈವರ್ ಮಾಡಿಟ್ಟಾರ ನಮ್ಮನ್ನ.
ಅಂದಂಗ ಯಾರ್ದು ಕುದುರೆ?
ಕುದಿರ್ರಿ ಇಲ್ಲೇ ಕುಮಾರಣ್ಣ ಅಂದ್ರೆ ನಮ್ಮ ಗೌಡ್ರು ತೊಗೊಂಡಾರ್ರಿ.
ಹಾ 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 ಇವ ಆ ನಮ್ ಕುಮಾರನ.
ಹಾಂ ರೀ.
ಗೌಡ್ರು ತಗೊಂಡವ್ರ? ಯಾವ ಗೌಡ್ರು?
ಸಾಹೇಬ್ ಗೌಡ್ರಿ.
ಓ ಹೋ ಹೋ, ಅವ್ರ ಸಾಹೇಬ್ ಗೌಡ್ರ? ಅವ್ರಿಗೆ ನಮ್ಗೆ ಫುಲ್ ಆತ್ಮೀಯ ತಮ್ಮ, ಫುಲ್ ಆತ್ಮೀಯ.
ನಿಮಗೂ ಗೊತ್ತಾರ್ರಿ ಅವ್ರ.
ಏ ತಮ್ಮ, ಈ ಕುದುರೆ ಹಿಡ್ಕೊಂಡ್ ಹೋಗಕ್ ಅಲ್ಲಿದ, ಕೂತ್ ಹೋಗಾಕ ಇದು ಕುದುರೆ ಕೂತ್ ಹೋಗ, ಹಿಡ್ಕೊಂಡ್ ಹೋಗ್ಬಾರ್ದ, ಕೂತ್ ಹೋಗ.
ಕೂತ್ ಹೋಗ್ಬೇಕತ್ತನ್ರಿ, ಆದ್ರೆ ಏನು ಮಾಡೋದು, ನಾನು ಕುಂದ್ರಲಾಕ ಬರ್ವಾತ್ರಿ.
ಕೂತ್ ಹೋಗ್ಲಾಕ ಬರುದಿಲ್ಲ, ಓ ಕುಂದ್ರಲಾಕ ಬರ್ರಿ. ಕುದುರೆ ಯಾಕೆ ತಗೊಂಡ್ವ? ಗೌಡ್ರಿಗೆ ಯಾರು ಕುಂದ್ರಲಾಕ ಬರ್ತೈತಿಲ್ಲ ನೋಡ.
ಹ್ಞೂ ರೀ, ಅದ ಗೌಡ್ರಿ ಇದನ್ನ ಪಳಗಿಸ್ಕೊಂಬ ಅಂದಾರ, ಹೆಂಗೆ ಪಳಗಿಸ್ಬೇಕು ಅನ್ನೋದು ನಮಗೂ ಗೊತ್ತಾಗವತ್ರಿ.
ತಮ್ಮ, ಕುದುರೆ ಪಳಗಿಸೋದ್ರೊಳಗ ಎತ್ತಿದ ಕೈ ನಾವು. ನಮ್ಮ ಮುತ್ಯಾನು ಎಂತಿಂತ ಕುದುರೆ ಪಳಗಿಸ್ಯಾನ, ಆಯ್ತ ನಮ್ಮ ಅಪ್ಪನು ಎಂತಿಂತ ಕುದುರೆ ಪಳಗಿಸ್ಯಾನ. ಪಳಗಿಸ್ಯಾನ ಅಂತ ಹೇಳಿ ಕುದುರೆ ಒಂದ ಪಳಗಿಸಿಲ್ಲ.
ಹಾಂ ರೀ.
ಇಂಥ ಕುದುರೆ ಬೆನ್ನ ಹಚ್ಚಿ ಕೇರಂದ ಹತ್ತು ಕಾಡಾಕ ಹೊರಗಳು ಹಿಡಿದು ಮನ್ಯಾಗ ಕಟ್ಟ್ಯಾನ. ಹೊರ್ವ ಹಿಡಿದು ಮನ್ಯಾಗ ಕಟ್ಟುದಲ್ಲ, ಅದ್ರ ಏನೇನ ಮಾಡಿ ಕೇರಂದ ರೇಸ್ ಮಾಡಿ ಊರಾಗ ಹೆಸರು ಪಡ್ದಾನ ತಮ್ಮ, ಹೆಸರು ಪಡ್ದಾನ.
ಹಾಂ ಹಾಂ ರೀ.
ಅಂತವನ ಮೊಮ್ಮಗ, ಇಂಥವನ ಮಗ ನನಗಾಗುದಿಲ್ಲ ಇದ್ರ ಪಳಗಿಸ್ಲಕ. ಪಳಗಿಸೋದು ಅಟ್ಟ ಅಲ್ಲ, ಇದ್ರ ಚಿಂತಿ ಬಿಟ್ಟು ಹಿಂಗ ಅಡ್ಡ ಬಿದ್ದರೆ ಹೋಗ ನಿಮ್ಮ ಸಾವುಕಾರ ತೋಟಕ.
ಹಾಂ ರೀ.
ನಾ ಏನೈತಿ ಅಂದ್ರೆ ಪಳಗಿಸ್ಕೊಂಡ್ ಹಿಂಗ ತಂದ ನಿನಗಿಂತ ಮುಂದೆ ತಂದ ನಾ ಕುದುರೆ ಕಟ್ಟಿರ್ತಾನೆ ಗೌಡ್ರ ಮನ್ಯಾಗ. ಚಿಂತೆ ಮಾಡ್ಬೇಡ, ಚಿಂತಿಲ್ದಾಗ ಹೋಗ್ಬಿಡು.
ಹಂಗಾದ್ರೆ ತೀರಾ ಚಲೋ ಆತ್ರಿ. ನೀವು ಗೌಡ್ರಿಗೆ ಪರಿಚಯ ರೀ ಇಲ್ರಿ?
ತಮ್ಮ, ಪರಿಚಯ ಅಟ್ಟ ಅಲ್ಲ, ಹಾವಂಡಿ ಶಿವು ಕುದುರೆ ಪಳಗಿಸ್ಕೊಂಡ್ ಬರತ್ತಾರ ಅಂತ ಹೇಳ. ಅವ್ರ ಫುಲ್ ಖುಷಿ ಅಲ್ಲ, ನಾ ಬರೋದಕ್ಕ ತಾಟ್ ರೆಡಿ ಮಾಡಿರ್ತಾರ, ಊಟಕ್ಕೆ ತಾಟ್ ರೆಡಿ, ಇಬ್ರು ಕೂಡ ಊಟ ಮಾಡಿ ಒಂದಾಗಲ್ಲ. ಯಾಕೆ ಚಿಂತೆ ಮಾಡ್ತಿ, ಹೋಗತಮ್ಮ ಹೋಗ.
ಆಯ್ತಾಡ್ರಿ, ತೋರಂತ್ರ ರೀ.
ಆತಳ ನೀವು ಹೋಗಿ ಚಿಂತಿಲ್ಲ ಹೋಗಿ ಬನ್ನಿ.
ನಾ ಮತ್ತೆ ತೊಗೊಂಬರ್ರಿ ಮತ್ತೆ ರೀ ಕಡೆ ರೀ.
ಒಟ್ಟ ನಿನಗಿಂತ ಮುಂದೆ ಗೌಡ್ರ ಮನ್ಯಾಗ ಇರ್ತಾನ, ಹೋಗ.
ಹಾಂ ರೀ.
ಗುದ್ದ ಇದನ್ನ ಇದನ್ನ ಪಳಗ್ಸೋದು ಅಟ್ಟ ಅಲ್ಲ, ಮಣಗಿಸ್ಕೊಂಡ್ ಹೋಗ್ತಾನೆ ಹೋಗಿದನ್ನ. ಹ್ಮ್ ಹಿಂಗ್ ಹೋಲಿವೋ ಹಿಂಗ್ ಹೋಲಿವೋ ಹೆಂಗ್ ಹೋಲಿವೋ. ಅಲ್ಲ, ಇದನ್ನ ಕುದುರೆ ನನ್ನ ಕೈಯಾಗ ಕೊಟ್ಟಿದ್ದು ಅವ್ರ ಗೌಡಗೂ ಗೊತ್ತಿಲ್ಲ, ಇವುಗರೇ ಹೆಸರು ಗೊತ್ತಿಲ್ಲ. ಇದನ್ನ ಕುದುರೆ ಓದ್ ಮಾರಿದ್ರೆ ರೊಕ್ಕ ಬರ್ತಾವಲ್ಲ ನನಗ. ಏ ಇದನ್ನ ಹಂಗ ಮಾಡೋನು, ಕುದುರೆ ಓದವ್ರ ಮನಿ ಕೊಡುದು ಬೇಡ, ಓದನ್ ಕೋಲಾರ ಸಂತ್ಯಾಗ ಕೊಡುನು ಅಂತ. ಸಂತ್ಯಾಗ ಕೊಟ್ಟ ಕೆರಿಂದ ರೊಕ್ಕ ಬರ್ತಾವ. ತಿಂಡಿಲಿ ಕೋಲಾರ ಮುಗಿಸ್ಕೊಂಡು ಮುಂದೆ ಮೀನ ತಿನ್ಕೋತ ಮುಂದೆ ಹಂಗ ಬಿಂದಾಸ ಕುಟ್ಕೋತ ಮಟ್ಕೋತ ಹಿಂಗ ಆರಾಮ್ ಬಂದ್ ಬಿಡ್ತಾನ. ಕುದುರೆ ಹಂಗ ಹಿಂಗ ಮಾಡ್ಕೊಂಡು ಗೌಡ್ರ ಮನೆಗೆ ಅಂತ ಹೊಚ್ಚಂಗಿಲ್ಲ. ಯಾವ್ರಿ ಬಂದು ಹಾದ್ಯಾಗ ಇಲ್ಲರಿ ಆಗಲಿ, ಇಲ್ಲಿ ಹೋದ ಕೋಲಾರದಾಗರೆ ಅಲ್ಲಿ ಮಾರಿ ಕೆರಂದ್ ರೊಕ್ಕ ತಗೊಂಡ್ ಬಿಂದಾಸ್ ಹೋಗ್ತಾನೆ. ಯಾಕೆ ನಾ ಗೌಡಗೆ ಗೊತ್ತಿಲ್ಲ, ಅದಕ್ಕಾಗಿ ನಾ ಇಲ್ಲಿ ಕುದುರೆ ಮಾರ್ಕೊಂಡು ಹೋಗಿ ಬಿಡ್ತಾನೆ.
ಯಾಕೆ ಹೋತಮ್ಮ ಕುದುರೆ ತಂದು ಎಲ್ಲಿ ಹೊಂಟಿ?
ಈ ಕುದುರೆ ಕೋಲಾರ ಸಂತಿಗೆ ಮಾರಕ್ ಹೊಂಟನ್ರಿ. ಈ
ಮಾರಾಕ್ ಹೊಂಟಿ? ಏನ್ ಹೇಳ್ತಿ ಕುದುರೆಗೆ?
ಈ ಕುದುರೆಗ್ರ ರೂಪಾಯಿ ಐವತ್ ಸಾವಿರ ಹೇಳ್ತ ನೋಡ್ರಿ.
ಹಾ, ಐವತ್ತು ಸಾವಿರ? ಇದಕ್ಯಾಕೆ ಐವತ್ತು ಸಾವಿರ? ಇಪ್ಪತ್ತೈದು ಸಾವಿರ ಕೊಡ್ತಾನೆ ಏನಂದೆ?
ಏ ಇಪ್ಪತ್ತೈದು ಸಾವಿರಕ್ಕೂ ಕೊಡು ಕುದುರೆ ಏನ್ರಿ ಇದು? ಪಂಡ್ರಾಪುರದ ಅಂತಂದನ್ರಿ, ಪಂಡ್ರಾಪುರದಿಂದ
ಪಂಡ್ರಾಪುರದ ತರ್ಲಿ ಬಿಡು, ಇಪ್ಪತ್ತೈದು ಸಾವಿರ ಕೊಡ್ತಾನ ನೋಡ.
ಆರ್ ತಿಂಗಳು ಮರಿ ಐತ್ರಿ, ಗಾಡಿ ಬೇಡ್ತೀರಿ. ಇನ್ನ ಇನ್ನೊಂದ್ ತುಸುದಿಂದಾಗ ಅವ್ನು ಎಂಟಿಗೆ ಏನು ಕುದುರೆ ಆಕತಿ?
ಈಗ ಇದ್ದತ್ತಾಗ ಬೇಡ್ಬೇಕತ್ತಮ್ಮ ನಾವು. ಆಗುದಿಲ್ಲ ಇಪ್ಪತ್ತೈದಕ್ಕ?
ಆಗುದಿಲ್ಲ ಆಗುದಿಲ್ರಿ.
ಆಗುದಿಲ್ಲ ಅಂದ್ರೆ ಬಿಡ, ಮಾರ್ಕೋ ಹೋಗ.
ಹಾ ಬಿಡು ಬಿಡು ಬಿಡು, ಹೋಗ ಬಾ ಕುದುರೆ.
ಎಲ್ಲಿ
ಹಾ
ಎಲ್ಲ ಅವನು ಕುದುರೆ ನಂದ ಅಲ್ಲನಿದ ಕುದುರೆ ಗೌಡ್ರಿಗೆ ಮಾರೀನಿ. ನೀವು ಅವನ ಹುಡುಗ ಬೇರೆ ಹೊಸಬ ಕಾಂತಾನ, ಗೌಡ್ರ ಆಳನು ಅಲ್ಲ. ಕುದುರೆ ಇದು ಏನ ನಾ ಆಕಾಶ ಬೇರೆ ಇದ್ದಂಗೆ ಕಾಣ್ತತಿ, ಅದನ್ನ ಒಟ್ಟ ವಿಚಾರ ಮಾಡೋಣ. ಏ ತಮ್ಮ, ಕುದುರೆ ಯಾರ್ದದ?
ನಮ್ದ ರೀ.
ನಿಮ್ಮದ?
ಹಾ ನಮ್ದಲ್ಲ. ಹೆಂಗೈತ್ರಿ ಕುದುರೆ?
ಯಾವ್ರದ?
ಇಲ್ಲೇ ರೀ, ಕೊಡಬಾಗಿರಿ.
ಒಳಬಗ್ಗೆ.
ಹ್ಞೂ ರೀ.
ಮತ್ತೆ ಈ ಕಡೆ ಎಲ್ಲಿ ಒಯ್ಲೈತಿ ಕುದುರೆ?
ಇಲ್ಲಿ ಪಂಡ್ರಾಪುರದ ತೊಗೊಂಡ್ ಬನ್ರಿ.
ಪಂಡ್ರಾಪುರದಿಂದ ತಂದೆ
ಹಾಂ, ಕೋಲಾರಕ್ಕೆ ಮಾರ್ಲಕ್ ಹೊಂಟನ್ರಿ.
ಮಾರಲಕ್ ಹೊಂಟೆ ಕುದುರೆ
ಹ್ಞೂ ರೀ. ನೀವು ಹೇಳ್ರಿ ತೊಗೊಳರಿ ಮತ್ತೆ?
ತಗೋತನ. ಮತ್ತೆ ಇದು ರೇಟ್ ಏನು ಹೇಳ್ತಿ?
ಏ ರೇಟ್ ಭಾಳ ಕೊಟ್ಟನ್ರಿ.
ಬಾಳ್ರೆ ಇರ್ಲಿ ತುಸೂರಲ್ಲಿ ಹೇಳಿ ಹೇಳ ರೇಟ್ ಹೇಳ ನೋಡೋನು. ಇದೇನು ಪ್ಲ್ಯಾನ್ ಬೇರೆ ಇದ್ದಂಗೆ ಕಾಣ್ತತಿ ಕುದುರೆ.
ಕುದುರ್ರ ಕುದುರೆ ತೊಗೊಳಾರಿದಿರ ನೀವು?
ಹಾಂ, ತೊಗೊಳಾರ್ದನಪ್ಪ.
ತಗೋತಿರ್ಲ?
ಹಾಂ,
ಹಾಂ, ಉದ್ದು ಕುದುರೆ ಮಾರಂಗ ಕಾಣ್ತತಿ ನೋಡಿ. ನೋಡ್ಕೋರಿ, ಗಾಡಿ ಬೇಕಾದ್ ನೋಡ್ಕೋರಿ. ಎಂಟಿಗೆ ಏನಕತ್ರಿ ಇನ್ನ?
ಏನ್ ನೋಡಿನ ತಮ್ಮ ಕುದುರೆ
ಇನ್ನ ಆರು ತಿಂಗಳು ಬರೀ ಐತ್ರಿ.
ಆರು ತಿಂಗಳು ಮರಿ ಐತೆ. ಹಾಂ ಹಾಂ
ಒಟ್ಟಾಗ ಬಿಟ್ರೆ ತಾವು ಓದತ್ರಿ. ಹೋ ಹೋ ಭಾಳ ಕ್ಯಾಟತ್ರಿ.
ಹಾಂ ಹಾಂ ಹಾಂ.
ವಾವ್. ಕುದುರೆ ಗಿರೇಕಿ ಮೇಲೆ ಗಿರೇಕ್ ಗಿರೇಕಿ ಮೇಲೆ ಗಿರೇಕಿ ಬರ್ತಾವ. ಕುದುರೆ ಕೋಲಾರಕ್ಕೆ ಹೋದ್ರ ಜೇರ್ ಗೌಡ ಬಂದಂದ್ರ ಅಲ್ಲಿ ಹೆಂಗೆ ಅಲ್ಲಿ ಒಯ್ದು ಬೇಡದನ. ಅವರೇ ಐವತ್ತೇಳಿನ ಇಪ್ಪತ್ತೈದಕ್ಕೆ ಅವ ಬಿಡ್ಯಾನು. ಇವ್ ಏನೈತ್ಲಿ ಏನು ಬೇಡ್ತಾನೆ ಬೇಡ್ತಾನೆ. ಕೋಲಾರ ಸಂಜೆ ಹೋಗಿ ಗೌಡ ಬಂದಂದ್ರೆ ಮತ್ತೆ ಅಲ್ಲಿ ಚೆಕ್ ಗಿಕ್ ಮಾಡಿ ಅದು ಇಲ್ಲ ಇದು ಅಲ್ಲ ಆಕತಿ. ಈ ಕುದುರೆ ಮಾರಿಕೆರಿಂದ ಇಲ್ಲೇ ಬೊಬಲೇಶ್ವರದಾಗ ಅವನು ಸೂರ್ಯನ ಗಾಡಿ ತಗೊಂಡು ಕೋಲಾರಕ್ಕೆ ಮೇನತ್ತಿಲ್ಲಕ್ಕೆ ಹೋಗಿಬಿಡ್ತಾನೆ. ಇದನ್ನ ಏನು ಬಿಡ್ತಾನೆ ಬೇಡಲಿ, ಇವಂಗ ಕೊಟ್ಟು ಹೋಗಿಬಿಡ್ತಾನೆ ಕುದುರೆ.
ಏ ತಮ್ಮ, ಈ ಗುಂಗ್ ಹಿಡ್ದ ನಾಯಿಗತಿ ಏನು ವಿಚಾರ ಮಾಡಾಯ್ತು? ಯಾವಾರ ಹೇಳ್ತಿಲ್ಲ ಕುದುರಿದ?
ಹಾ, ಈ ಕುದುರೆಗ್ರಿ ಅರವತ್ತು ಸಾವಿರ ಆಕತ್ರಿ ರೂಪಾಯಿ. ಅರವತ್ತು ಸಾವಿರ ಆಕತಿ,
ಅರವತ್ತು ಸಾವಿರ
ಅರವತ್ತು ಸಾವಿರ ಆಕತ್ರಿ.
ಕುದುರೆಗೆ? ಅರವತ್ತು ಸಾವಿರ ಅಂದೆ
ಏ ಅರವತ್ತು ಸಾವಿರ ರೀ, ಏನ ಕಮ್ಮಿ ಹೇಳಿನ ನಿಮ್ಗೆ?
ಸೊಲ್ಲೆ. ನಾನು ಐವತ್ತು ಅರವತ್ತು ಸಾವಿರಕ್ಕೆ ಕೊಟ್ಟನ ಕುದುರೆ, ಇವನು ಅರವತ್ತು ಅಲ್ಲಕತ್ತಾನಂದ್ರೆ ಕುದುರೆ ಇದನ್ನು ಎಸ್ಕೇಪ್ ಮಾಡ್ಯಾನು. ಇದು ನಿಮ್ಗೆ ಏನ್ರ ಒಂದು ಪೆಸಗಟ್ಟು ಇಡಬೇಕು. ಅವಳ ಒಂದು ಲೆಕ್ಕ ಹೇಳಿದಾಗ ಆಕಿಗೆ ಇದು ಆಕತಿ, ರೊಕ್ಕನೂ ಉಳಿತಾವು, ಕುದುರೆನೂ ಉಳಿತೈತಿ ನನಗೆ. ಏ ತಮ್ಮ, ನೀ ಅರವತ್ತಲ್ಲ ಅರವತ್ತೈದು ಸಾವಿರ ಕೊಡ್ತಾನ.
ಹ್ಞೂ ರೀ ಹ್ಞೂ ರೀ.
ಏನ ನಾ ಈ ಕುದುರೆ ಪಳಗಿಸಿ ನೋಡವ.
ಪಳಗಿಸ್ರಿ?
ಹಾಂ,
ಏ ಬೆಕ್ಕದಂಗ ನೋಡ್ರಿ ನೀವು.
ಇಲ್ಲಿದಿಂದ ಕಾಕಣಿಕೆ ತಕ ಹೋಗಿ ಬರವನ.
ಕಾಕನ್ಕಿತ್ತನ ಯಾಕೆ ದಡಂಗ್ನಾರ ಹಳ್ಳ ದಾಟಿ ಹೋಗಿ ಬರ್ರಿ.
ಹಿಂಗ ನಾ ಪಳಗಿಸಿಂದ ನೀನು ರೊಕ್ಕ ಕೊಡ್ತಾನ.
ಹಾ ಹಾ, ನಾ ಇಲ್ಲ ಕುಂದ್ರಿ ಅಲ್ರಿ.
ಹಾಂ, ನೀ ಇಲ್ಲೇ ಕುಂದ್ರು, ನಾ ಹೋಗಿ ಬರ್ತಾನೆ ಈಗ.
ನೋಡ್ರಿ ಮತ್ತೆ ಆ ಕಡೆ ವಾದಿರಿ.
ಏ ಇಲ್ಲ, ಅಲ್ಲಿ ಕಾಕಣಿಕೆ ತಕ ಹೋಗಿ ಹೊಡ್ಮೇಲೆ ಬರ್ತಾನೆ, ಬಂದಿಂದ ನೀನು ರೊಕ್ಕ ಎಣಸ್ತನು, ರೊಕ್ಕ ಇಲ್ಲದ ಕಿಶೆದಾಗ ರೊಕ್ಕ ಕೊಡ್ತಾನು, ತಗೊಂಡ್ ನಿಮ್ಮ ಮನೆಗೆ ಹೋಗ.
ಹಾ ಹಾ ಜಲ್ದಿ ಬರ್ರಿ ಮತ್ತ, ಯಾಕಂದ್ರೆ ನಂದು ಅರ್ಜೆಂಟ್ ಐತಿ, ಮುಂದೆ ಹೋಗ್ಬೇಕ.
ಜಲ್ದಿ ಬರ್ತಾನ. ಹಾಂ ಆತ ಆತ ಆತಮ್ಮ.
ಗಾಡಿ ಮಾಡ್ಕೊಂಡ್ ಕೇಳ ಮುಂದೆ ಕೋಲಾರ.
ಹೊಳಗಸಿ ನೋಡ್ಬೇಕಲ್ಲ, ಕಂಡಾಬಿಟ್ಟು ರೊಕ್ಕ ಕೊಟ್ರು ನಾನು ನಿನಗೆ.
ಹಾ ನಾನು ಒಟ್ಟ ಕೋಲಾರ ತನಕ ಹೋಗಿ ಬರ್ಬೇಕ್ರಿ ಅದಕ್ಕೆ.
ಹೊಲಾರ್ತಕ ಹೋಗಿ ಬರ್ಬೇಕಾ?
ಹಾ ಒಟ್ಟು ಚಿಂತಿಲ್ದಂಗ ಹೋಗ್ಬೇರಿ.
ಹಾಂ ಆತ ಆತ.
ಇಲ್ಲೇ ಇಲ್ಲೇ ಕುಂದಿರ್ತೇನ್ರಿ ಮತ್ತೆ.
ಹಾಂ ಅಲ್ಲೇ ಕುಂದ್ರ ನೀನು.
ಯಾರೇ ಬಂದ್ರ ನಾನು ಎಬ್ಸಂಗ ಮಾಡ್ಬೇಡ್ರಿ, ನೀವು ಬಂದು ಎಬಸ್ರಿ.
ಏ ನಾನ ಬಂದು ಎಬ್ಬಸ್ರ ನೀನು, ಎಬ್ಬಸ್ ರೊಕ್ಕ ಕೊಡ್ತನಪ್ಪ ನೀನು. ಹಂಗೈತೇನು ಕುದುರೆ ಐತಿ ನೀನು.
ಹಾ ಹಾ ಜಲ್ದಿ ಬರ್ರಿ ಅಂತ. ಹಾ ಅಣ್ಣ.
ಈಗ ಚಪ್ಪಲ್ ಬಿಟ್ಟಿರ್ತಾನ, ಈಗ ಎರಡು ಮೂರು ಸಾವಿರ ಗಂಟೆ ಚಪ್ಪಲ ಕಿಮ್ಮತ್ತಿನ ಚಪ್ಪಲ್ದಾವ.
ಹಾ ಇವ್ರ
ಈ ಚಪ್ಪಲ್ ನೋಡ್ಕೋತ ಇಲ್ಲೇ ಕುಂದ್ರ ನೀ, ಬರ್ಗನ ಬರ್ತಾನ ನಾನು.
ಹಾ ಹೋಗೋಣ ಬರ್ರಿ ನೀವು.
ಹಾಂ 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 ಈ ಚಪ್ಪಲ್ ನೋಡ್ಕೊಂಡ ಕುಂದ್ರ ನೀ.
ಎಷ್ಟೊತ್ತಿಲ್ಲ, ಐದು ನಿಮಿಷ ಹೋಗಿ ಬರಾರ್ದ್ರಿ ನಾನು. ಆಯ್ತಾಯ್ತ.
ಏ ವಾ. ಏ.
ಏ ಓಡೋಲ್ಲ, ಓಡಿಸ್ಬೇಡ. ಇವ್ರು ಕುದುರೆ ಲದ್ದಿ ಮೂರ್ ಸಾವಿರ ರೂಪಾಯಿ ಚಪ್ಪಲ್ಲ. ಯಪ್ಪ ಹೆಂಗ ಏನ್ ಹನಿ ಬರ ಕಮ್ಮನ್ ಕುದುರೆ ಅರವತ್ತು ಸಾವಿರ ಕುದುರೆ ಕ್ಯಾವ. ಓ ಈ ಕಡೆ ಕುದುರೆನೂ ಇಲ್ಲ, ಈ ಕಡೆ ಲದ್ದಿನೂ ಇಲ್ಲ, ಈ ಕಡೆ ಮೂರ್ ಸಾವಿರ ಚಪ್ಪಲು ಇಲ್ಲ. ನಾನು ಕೋಲಾರ ಮೀನ ಅಲ್ಲೇ, ಸೂರ್ಯನ ಜೀಪ್ ಗಾಡಿ ಅದು ಅಲ್ಲೇ. ಯಪ್ಪನು
ಹ್ಮ್ ಕುದುರೆ ಅವಲ್ಲ ನೀವು. ಕುದುರೆ ಮಾರಿದೆ ಅಂತಮ್ಮ? ಕುದುರೆ ಮಾರಿದೆ?
ಕುದುರೆ ಮಾರೀನ್ರಿ ಮಾರೀನ್ರಿ.
ಮಾರಿದೆ? ಎಟ್ಟಕ್ ಮಾರಿದೆ?
ಎಟ್ಟಕ್ಕೆ ತಂದಿನಿ ಅಟ್ಟಕ್ಕೆ ಕೊಟ್ಟೇನ್ರಿ,
ಎಟ್ಟಕ್ ತಂದೆ ಹತ್ತಕ್ಕೆ ಮಾರಿದಿ?
ಅಟ್ಟಕ್ಕೆ ಕೊಟ್ಟೇನ್ರಿ.
ತಂದಟ್ಕ ಕುದುರೆ ಕೊಟ್ರ ನೀ ಯಾಕೆ ಅಳಾಕತ್ತ? ನಿನಗೇನು ಉಳಿತ?
ನನಗ್ರ ನನಗ್ರಿ ಇದೊಂದು ಜೋಡಿ ಚಪ್ಪಲ, ಇದಟ್ ಲದ್ದಿ, ಇದು ಅಡ್ಡ ಉಳಿದಾವ್ರಿ.
ಹಾ ಅಲ್ಲ, ಇದ್ರ ತಲೆ ಮ್ಯಾಗ ಇಟ್ಕೊಂಡು ಹೋಗ್ಬಿಡ್ನಿ ಮನಿಗೆ. ಇವಾಟ್ ಚಪ್ಪಲ್ ಇಟ್ಕೊಂಡು ಹೋಗ್ಬಿಡ್ನಿ ಇನ್ನ.
ಮತ್ತ ಕುದುರ್ರಿ ಕುದುರೆ ಕೊಟ್ಟನ ಎಲ್ರಿ,
ಕುದುರೆ ಕೊಟ್ಟಿಲ್ಲ ಮತ್ತ. ಹಾ ಇನ್ನೇನಾಯ್ತು? ಕುದುರೆ ಕೊಟ್ಟಿ ಹೋಗ್ಬಿಡ್ನಿ ಇನ್ನ.
ಕೊಟ್ಟನ ಕರೆನ ರೀ, ಕೊಟ್ಟನ್ರಿ. ನಿಂದೆಂತ ಕರ್ಮ, ಕಮ್ಮನ ಕುದುರೆ ಬಿಟ್ಟು ಯಾವನು ಚಪ್ಪಲ್ ತಲೆ ಮ್ಯಾಲಿಟ್ಟು ನೀನು ಹೋಗುದು ಊರ್ ತನ ಪಿರಿ ಪಿರಿ. ಏನೋ ಹೇಳ್ತಾರಲ್ಲ ಹಿರಿಯರು, ಈ ಸೋದ ಬಂದವ್ರದ್ದು ಯಾರ ಕಸ್ಕೊಂಡ್ ಹಾ ಮಾಡಿದ್ರ ಹಂಗ ಜೈ ಸಾಡ್ರಿ ಬಂಬ.
ಅಲ್ಲ, ನಂಗೆ ಗೌಡ್ ಹೋಗ್ಯಾನು ಎರಡು ದಿನ ಆತು. ಕಾಟೆವಾಡಿ ಕುದುರೆ ತರ್ತನತ್ತಂದ ಎರಡು ದಿನ ಆಗೈತೆ, ಫೋನ್ ಇಲ್ಲ ಏನಿಲ್ಲ. ಏನು ಕುದುರೆ ತರ್ತಾನೋ ಏನು ಕತ್ತಿ ತರ್ತಾನೋ ಏನು ಕೋಣ ತರ್ತಾನೋ ಯಾರಿಗೆ ಗೊತ್ತು. ಸಾಕಾಗೈತೆ ಒಂದು ಸಲ ವೇಟ್ ಮಾಡಿ. ನಮ್ಮ ಊರಿಗೆ ಒಂದು ಸೊನೆ ಫೋನ್ ಹಚ್ಚತ್ತ ಇಲ್ಲ ಏನೋ.
ಕುದುರೆ ಒಂದು ತಂದಂಗಾತು, ಹುಡುಗ ಪಳಗಸ್ಕೊಂಡ ಬರ್ತಾನ ಅಂತೇಳಿ ನಾನು ಮುದುಕೆ. ಲವ್ ಬನ್ಯ ಬಾ.
ರೀ ಬಂದ್ರಿ, ಕುದುರೆ ತಂದ್ರಿ?
ಹಾ ಕುದುರೆ ತಂದಿವಲ್ಲ, ಮಳ್ಳ ಪಂಡ್ರಾಪುರಕ್ಕೆ ಹೋಗ್ಬೇಕಂತ ಹೋಗಿದ್ದೀವ.
ಹಾ ಹಾ
ನಮ್ಮ ದಾರ್ಯಾಗ ನಮ್ಮ ದೋಸ್ತ್ ಸಿಕ್ಕ, ಪಂಢರಪುರ ಕುದುರೆ ಕಾಟೆವಾಡಿ ಕುದುರೆನ ಇಲ್ಲೇ ತಂದಿದ್ರು.
ಎಲ್ಲಿ?
ಇಲ್ಲೇ ನಮ್ಮ ಊರಾಗ ಕಾಕಣಿಕೆ ರೋಡಿಗೆ ಒಬ್ಬ ಹುಡುಗ ತಂದಿದ್ದ, ಅವನ ಕಡೆ ತೊಗೊಂಡಿವು.
ಹಾ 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 ಹಾ
ಎಟ್ಟು ಕೊಟ್ಟಿ ಕುದುರೆಗೆ ನೀ? ಐವತ್ತು ಸಾವಿರ ಅಂದ. ಅರವತ್ತು ಸಾವಿರ ಕೊಡ್ತಾನೆ ಕುದುರೆ ಕೊಡ ನೀ.
ಹಾ ಹಾ ಹಾ
ಹೆಂಗೂ ಹೇಳಿದ್ಲೆ ನೀ, ಒಂದು ಲಕ್ಷ ರೊಕ್ಕ ಕೊಟ್ಟಿದ್ದಿ. ಅರವತ್ತು ಸಾವಿರ ಕೊಟ್ಟು ಕುದುರೆ ಮುಗಿಸ್ಕೊಂಡನು ಮುದುಕೆ ತೊಗೊಂಬರಾಜನ.
ಹಾ
ಮುದುಕ್ಯಾಗ ಹೇಳಿನ, ಪಳಗಸ್ಕೊಂಡು ಬಾ ಕುದುರೆ, ನಾಳೆ ಗೌಡ್ತಿ ನಾನು ಕುದುರೆ ಮೇಲೆ ಹೊಂಟ್ರೆ ಹಂಗ ಟಕ್ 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 ಹೇಳಿ ಬಂದನ.
ಹಾ ಹೌದಾ?
ಹ್ಞೂ ಹಾ ಏನ ಖುಷಿ ಇದಕ್ಕೆ?
ಆಯ್ತಾ, ಬರ್ರಿ ಬರ್ರಿ ಒಳಗೆ ಬರ್ರಿ. ಏ ಬರ್ರಿ ಒಳಗೆ ಬರ್ರಿ.
ಒಳಗೆ ಬಂದ್ರೆ ಖುಷಿ.
ಹಾಂ ರೀ.
ಗೌಡ್ರ ಗೌಡ್ರ
ಏನಾತು? ಕುದುರೆ ಎಲ್ಲೈತಿ? ತಂದಿಲ್ಲ ಕುದುರೆ?
ತೊಂಬರಾತೇನ್ರಿ.
ಕುದುರೆ ಎಲ್ಲೈತಿ?
ಯಾವನೋ ಪ್ಯಾಂಟ್ನ ಭೇಟಿಯಾಗಿದ್ರಿ ತೊಗೊಂಬರ್ತಂತ ಹೇಳ್ಯಾನ್ರಿ. ನೀವು ನೀವು ಅವನು ಏನೋ ಭಾಳ ಕ್ಲೋಸ್ ಇದ್ದಿರತ್ತ, ಒಂದ ತಾಟ್ನಾಗ ಊಟ ಮಾಡ್ತಿರತ್ತ, ಒಂದ ಚಡ್ಯಾಗ ಕಾಲು ಹಾಕ್ತಿದ್ರತ್ತ.
ಏ ಚಡ್ಡ ಕಾಲ ಹಾಕೋ ಮೂತವನ
ಅಲ್ರಿ ಗೌಡ್ರ, ನನ್ಕಿ ಮುಂದೆ ಬರ್ತಂತ ಹೇಳಿದ್ರೆ ನಾ ಬಂದಿಲ್ಲನ್ರಿ ಅವ.
ಅಲ್ಲೇನು ಮುಂದೆ ಬರ್ತಾನೋ, ಹನಿ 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 ಬಡ್ಕೋಬೇಕಾ? ಅದಕ್ಕೆ ಹಿರಿಯರು ಹೇಳ್ತಾರ, ಆಳ್ ಮಾಡಿದ ಹಾಳ, ತಾ ಮಾಡಿದ ಉತ್ತಮ, ಮಗ ಮಾಡಿದ ಮಧ್ಯಮ. ಹೆಂಗ ಜೀವನ?
ಇಲ್ರಿ ಗೌಡ್ರ.
ಏ ಹೋಗ ಕುರ್ಸಾಲೆ, ಯಾವನೋ ಪ್ಯಾಂಟ್ ನಾವಿದ್ದತ್ತ ತಗೊಂಡ್ ಬರ್ತಾನತ್ತ. ಶಾನೆ ಅದಿ ಹೋಗ.
ನಿನಗೇನಾಗೈತೆ, ನೀವು ತೊಗೊಂಬರ್ಬೇಕ್ರಲ್ಲ.
ಏ ಅಲ್ಲ, ಮತ್ತೆ ಗಾಡಿ ಮೇಲೆ ಹೋಗಿದ್ದೀವಿ ನಾನು ನಮ್ಮ ದೋಸ್ತ. ಶಾನೆ ಅದೇ ಹೋಗ, ಎಲ್ಲಿದಾನ ತಗೊಂಬ ಅವನ.
ಯವ್ ನಾವು ಅಲ್ಲಿ ಅರವತ್ತು ಸಾವಿರ ರೂಪಾಯಿ ಹಣಕ್ಕೆ ಬರ್ತ್ರೆ
ಏ ಗಪ್ಪ, ಹಂಗಿರಂಗಿಲ್ಲ ಅದು. ಏನಾಗೈತಿ ಕೇಳುನು, ಅವ್ನು ಫೋನ್ ಹಚ್ತಾನ ಗಪ್ ನೋಡು.
ಯವ್ವಾ,
ಅವ್ನು ಕುದುರೆ ಕೊಟ್ಟವ್ ಫೋನ್ ಹಚ್ತಾನ.
ರೊಕ್ಕದ ಬೆಲೆನ ಗೊತ್ತಿಲ್ಲ ನಿಮ್ಗೆ.
ಕುದುರೆ ಎಸದ್ ಕೊಟ್ಟವ್ ಫೋನ್ ಹಚ್ಚಲೇನ?
ಏ ಯಾರಿಗ ಹಚ್ಚ ಹಚ್ಚ.
ಹತ್ತಲ್ದ ಗಪ್. ಹಾಂ ಹತ್ತಿ ಹತ್ತಿ ಗಪ್.
ಹಾಂ ಎತ್ತಿ ಮಾತಾಡ.
ಔಟ್ ಸ್ಪೀಕರ್ ಇಡ್ತಾನೆ. ಹಲೋ,
ಹಲೋ ರೀ,
ಹಾಂ ನಾ ಮಾತಾಡೋದು ಗೌಡ್ ಮಾತಾಡೋದು.
ಹೇಳ್ರಿ ಗೌಡ್ರೆ.
ಏ ಇದು ಮತ್ತು ಕುದುರೆ ತೊಗೊಂಡು ಬಾ ಅಂತೇಳಿ ನಮ್ಮ ಮುದುಕ್ಯಾನ ಕೈ ಕೊಟ್ಟು ಕಳ್ಸೀನಿ.
ಹ್ಞೂನ್ರಿ.
ನಾನು ನೀನು ಮುಂದೆ ಬಂದೀವಿ, ನಾನು ಇಳಿಸುವಾದಿ. ಕುರ್ಸಾಲೆ ಹುಡುಗ ಕುದುರೆನ ಬಿಟ್ಟು ಬಂದಾನ, ಯಾರೋ ತೊಗೊಂಡು ಹೋಗ್ಯಾರತ್ತ.
ಕುದುರಿ
ಹ್ಞೂ,
ನಿಮ್ ಕುದುರಿ ಒಬ್ಬ ಆಳ್ ಮನುಷ್ಯ ತಗೊಂಡ್ ಹೊಂಟಿದಲ್ರಿ.
ಯಾರು? ಮುದುಕ್ಯ?
ಮುದುಕ್ಯಾರಿ.
ಹ್ಞೂ, ಮುದುಕ್ಯ ತೊಗೊಂಡು ಬಂದಾನ ಬಾ ಅಂತೇಳಿ. ನೀವು ಮುದುಕ್ಯ ಕಾಲೆಗೈಲಿ ಬಂದಾನ, ಯಾವನೋ ಪ್ಯಾಂಟ್ ನಾವು ಬಂದ ಮತ್ತ ಬಿಸ್ಕೊಂಡು ಹೋಗ್ಯಾನತ್ ಕುದುರೆ.
ಕುದುರಿ ನಿಮ್ ಆಳ್ ಮನುಷ್ಯ ಮಾರ್ಯಾನತ್ರಿ ಅದನ್ನ.
ಯಾರಿಗೆ
ಯಾರಿಗ್ ಮಾರ್ಯಾನ ಏನಾರ ಒಬ್ರು ಹಿಡ್ಕೊಂಡ್ ಆದ್ರಿ ಗೌಡ್ರ.
ಹೋತಾ ಕುದುರೆ?
ಹಾ ಹೋತ್ರಿ ಕುದುರಿ ಮತ್ತ ನೋಡಿನ್ರಿ.
ಕಾಟೆವಾಡಿ ಕುದುರೆ ಹೋತಾ?
ಹಾ ಕಾಟೆವಾಡಿ ಕುದುರಿನ ಹಿಡ್ಕೊಂಡ್ ಆದ್ರಿ ಒಬ್ಬ. ಏನ್ ಮಾಡ್ತೀರಿ ಕುದುರೆ?
ಯಪ್ಪೋ, ಕುದುರೆ ಆಸೆ ಬಿಡಂದ್ಯಾ?
ಕುದುರೆ ಆಸೆ ಬಿಡ್ರಿ, ಸುಮ್ಮ ಒಂದ್ ಮಹೀಂದ್ರ ಸ್ಟಾರ್ ತರ ಆತಿರತ್ತ.
ಯಪ್ಪೋ, ಯಾವನೋ ಕುದುರೆ ತಗೊಂಡು ಹೋದತ್ತ.
ಅರವತ್ತು ಸಾವಿರ ರೂಪಾಯಿ ನೀರಾಗ ಹುಂಚೆ ತೊಳ್ದಂಗ ಮಾಡಿಬಿಟ್ಟಿ.
ಇಲ್ಲ ಮತ್ತು ನಂಬಿನ ಅವನು ಮುದುಕ್ಯಾನ.
ಹಾ, ಏನು ಮುದುಕ್ಯ ನಮ್ತೀಯ ನಿನ್ನ ಮಾರಾಗ ಮನೆ ಚಲಿ ನಮ್ಮ ಬೆನ್ನ ನಾವು ನಂಬಾರ್ದತ್ತ. ಹೋಗಿ ಹೋಗಿ ಮುದುಕ್ಯಾ ಗಿದ್ಕ್ಯಾ ಎಲ್ಲ ಒಂದ್ಸಲ ಕಾರ್ಬಾರ್ ಕೊಟ್ಟು ಬಿಡು.
ಯಪ್ಪೋ, ಅರವತ್ತು ಸಾವಿರ ರೂಪಾಯಿ ಅದು.
ಹಾಂ, ಇನ್ನೇನು ಮಾಡವ?
ಏನು ಮಾಡುದು ಕುಂಡ್ರಿ,
ಹಾಂ, ಅರವತ್ತು ಸಾವಿರ ಮಣ್ಣಾಗ ಹಾಕಿದ್ಯಾ?
ಮಣ್ಣಾಗ ಇಲ್ಲಿ ನೀರಾಗ ಹಾಕಿನಿ.
ಯವ್ವಾ, ನಿನಗೇನು ಗೊತ್ತಾಕತಿ? ಏನೂ ಗೊತ್ತಾಗಂಗಿಲ್ಲ ನಿಮಗ್ರೇ.
ಅಲ್ಲ, ನಾ ನಂಬಿನಿ ಮತ್ತು ನಮ್ಮ ಯಾವತ್ತು ಮನ್ಯಾಗ ಮಾಡು ಹುಡುಗವ, ಅವಾಗ ಪಳಗಸ್ಕೊಂಡ್ ಬಾರೊತ್ತು ಆಟತನ ಅಂತ ನಾ ಹೇಳಿನಿ. ಅವ ಪಳಗಸ್ಕೊಂಡ್ ಬರ್ದಾರ ಪಳಿ ಹಾಕಿ ಬಂದು ಬಿಟ್ಟಾರ.
ಹ್ಞೂ, ಚಲೋ ಮಾಡ್ತೀರಿ, ಇದನ್ನ ಮಾಡ್ರಿ ನೀವೇನು.
ಅದೇನು ಅಂತಾರ, ಅರವತ್ತು ಸಾವಿರ ಕೊಟ್ಟು ಕಿಸಿದ್ರ ಕಾಟೆವಾಡಿ ಕುದುರೆ ತಗೊಂಡು ಕಿಸಿದ್ರ ಮುದುಕಿಯನ್ನ ಕೈಯಾಗ ಕೊಟ್ಟು ಕಿಸಿಂದ್ರ ಅದನ್ನು ತಗೊಂಡು ಯಾವನೋ ಹೋಗಿ ರಸ್ತಾದ ಮೇಲೆ ಮಾರಿ ಕಿಸಿಂದ್ರ ಅದು ಹೆಂಗ ಆತು ಗೊತ್ತಲ್ಲ ಬಾಳೆ ನಮ್ಮದೀಗ.
ಏನತ್ತಾರ? ಹ್ಞೂ, ಏನಾತ?
ಗೌಡನ ಕುದುರೆ ಹೊಡ್ಕೊಂಡು ಹೋದ ಅವನ ಜಬರಿ.
ಹಾಂ, ಚಲೋ ಮಾಡ್ತಿ, ಸುದ್ದ ಮಾಡಿದಿನ.
ಆತ್ ಬಿಡು ಲಾವಣ್ಯ, ಏನು ಬೇಡ, ಕುದುರೆನೂ ಬೇಡ, ಅಂಬಾಸಿಡ್ರ್ ಕಾರು ಬೇಡ, ಹೊಸದು ಯಾವುದೋ ಬಂದತ್ತೆ ಅನ್ಲೆ.
ಹಾಂ ಹಾಂ, ಸುಮ್ ತಾರ್ ತರುಣ್ ಬಾ.
ತಾರ್ ತರುಣ, ತಾರ್ ತಂದಿವಿ ಅಂದ್ರೆ ಕಾರ್ ಹತ್ತೆ ಅಂದ್ರೆ
ಹಾಂ, ಏನ ಹತ್ಲಾಕ
ಆಯ್ತು ತರುಣ್ ಬಾ.
ನಡಿ, ನೀನು ಹಣಿ ಬಾರಿ ಇದ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂತಂದ್ರೆ ಇವತ್ತೊಂದು ಸಣ್ಣದೊಂದು ವಿಡಿಯೋಸ್ ಮಾಡ್ಯವ ಮಮ್ಮ, ಹೇಳ್ರಿ ಅದ್ರ ಬದ್ಲು.
ಹಿಡಿಯೋ ಸಣ್ಣದೊಂದು ಯಾಕೆ ಬೇಸಿ ದೊಡ್ಡದೈತಿ.
ಹಾಂ ರೀ, ಹಾಂ ಹೇಳ್ರಿ.
ಎಲ್ಲರಿಗೂ ಕನ್ನಡ ಜನತೆಗೆ ನಮಸ್ಕಾರ. ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದ್ರೆ ನಮ್ಮ ಸೊಸೆಗಳಿಗೆ ನಾವಿಬ್ಬರು ಗಂಡ ಹೆಂಡತಿ ಮಾಡೀವಿ, ಪಾತ್ರ ಮಾಡೀವಿ. ಈ ವಿಷಯ ಹೆಂಗಪ್ಪ ಅಂದ್ರೆ ಒಂದು ಕುದುರೆ ಏನೇನು ಮಾಡ್ತತಿ ಅಂದ್ರೆ, ಗೌಡನ ಮನ್ಯಾಗ ಕಾರ್ ಇತ್ತು, ಕಾರ್ ಬಿಟ್ಟ ಕುದುರೆ ತರಕ್ಕೆ ಹೋದ, ಕುದುರೆ ನಡ್ಬರ್ಕ ಆಳ್ ಮನುಷ್ಯ ತಗೊಂಡು ಹೋದ. ಅದಕ್ಕೆ ಹೇಳ್ತಾರೋ ಗೌಡನ ಕುದುರೆ ಆಳ್ ಮನುಷ್ಯನ ಜಬರಿ. ಇಂಥದ್ದೊಂದು ಸ್ಕಿಟ್ ಮಾಡೀವಿ, ಇದನ್ನ ನೋಡ್ರಿ, ಲೈಕ ಶೇರ್ ಮಾಡ್ರಿ. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಲಘುನ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ಕಲಾವಿದರನ್ನ ಬೆಳೆಸ್ರಿ ಉಳಿಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರೂ ಎಲ್ಲರೂ ಆದಷ್ಟು ಬೇಗ ಇನ್ನಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ವಿಶ್ವಾಸ ಈ ಬಡ ಕಲಾವಿದ್ರ ಮೇಲೆ ಹಿಂಗೆ ಇರಲಿ.
ಇರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು.